America ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಹಿಂದೂ ಆಗಿರುವ ತಮ್ಮ ಪತ್ನಿ ಮುಂದೊಂದು ದಿನ ಕ್ರಿಶ್ಚಿಯನ್ ಧರ್ಮವನ್ನ ಸ್ವೀಕರಿಸಲೂಬಹುದು ಅಂತ ಹೇಳಿದ್ದಾರೆ. ಮುಂದೊಂದು ದಿನ ನನ್ನಂತೇನೆ ಆಕೆಯೂ ಯೋಚಿಸಬಹುದು ಅಂತ ಅವರು ನೇರವಾಗಿಯೇ ಹೇಳಿದ್ದಾರೆ. ಮಿಸಿಸಿಪ್ಪಿ ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಟರ್ನಿಂಗ್ ಪಾಯಿಂಟ್ USA ಕಾರ್ಯಕ್ರಮದಲ್ಲಿ ವ್ಯಾನ್ಸ್ ವಿದ್ಯಾರ್ಥಿನಿಯೊಬ್ಬರ ಪ್ರಶ್ನೆಗೆ ಉತ್ತರಿಸ್ತಾ ಈ ಮಾತು ಹೇಳಿದ್ದಾರೆ. ದಕ್ಷಿಣ ಏಷ್ಯಾದ ಓರ್ವ ಯುವತಿ ಜೆಡಿ ವ್ಯಾನ್ಸ್ ಅವರ ನಂಬಿಕೆ ಮತ್ತು ಉಷಾ ಅವರೊಂದಿಗಿನ ಅಂತರ್ಧರ್ಮೀಯ ವಿವಾಹ ಹಾಗೂ ಟ್ರಂಪ್ ಆಡಳಿತದ ವಲಸೆ ನೀತಿಗಳ ಬಗ್ಗೆ ಪ್ರಶ್ನಿಸಿದ್ರು. ಹಿಂದೂ ಅಂತ ಗುರುತಿಸಿಕೊಳ್ಳುವ ಉಷಾ ವ್ಯಾನ್ಸ್ ಅವರೊಂದಿಗಿನ ಅಂತರ್ಧರ್ಮೀಯ ವಿವಾಹ, ಮಕ್ಕಳನ್ನ ಕ್ರಿಶ್ಚಿಯನ್ ಆಗಿ ಬೆಳೆಸುವಾಗ ನಂಬಿಕೆ ಮತ್ತು ಸಂಸ್ಕೃತಿಯನ್ನ ನಿಭಾಯಿಸುತ್ತಿರುವ ರೀತಿ ಮತ್ತು ಸ್ವತಃ ವಲಸೆ ಕುಟುಂಬದ ಭಾಗವಾಗಿದ್ದರೂ ಟ್ರಂಪ್ ಸರ್ಕಾರದ ವಲಸಿಗ ವಿರೋಧಿ ನೀತಿಗಳನ್ನ ಅವರು ಬೆಂಬಲಿಸೋದ್ರ ಬಗ್ಗೆ ಆ ಯುವತಿ ಪ್ರಶ್ನೆಗಳನ್ನ ಕೇಳಿದ್ರು.
What I want to ask is, you are married to a woman who is not Christian.
It's okay.
In her Wikipedia, I mean, I just looked that up. I wanted to know what her faith was. I didn't know this before, but she still calls herself Hindu. You are raising two kids, three kids in interracial, cultural, racial, religious household. How are you maintaining, or how are you teaching your kids not to keep your religion ahead of their mother's religion? Or how are you teaching them that your kind, their dad kind, who got here just few years or few hundred years, few decades ago, is different or is better than your mom's kind who got here just a generation before?
ಅದಕ್ಕೆ ಉತ್ತರಿಸಿದ ಜೆಡಿ ವ್ಯಾನ್ಸ್ ತಮ್ಮ ಪತ್ನಿ ಉಷಾ ಕ್ರಿಶ್ಚಿಯನ್ ಧರ್ಮವನ್ನ ಸ್ವೀಕರಿಸಬೇಕು ಅಂತ ಬಯಸೋದಾಗಿ ಯಾವ ಮುಚ್ಚುಮರೆ ಇಲ್ಲದೆ ಹೇಳಿದ್ದಾರೆ. ಕ್ರಿಶ್ಚಿಯನ್ ಮೌಲ್ಯಗಳು ಅಮೆರಿಕದ ರಾಜ್ಯಾಡಳಿತದ ಅಡಿಪಾಯವಾಗಿದೆ. ಹಿಂದೂವಾಗಿರುವ ಪತ್ನಿ ಉಷಾ ವ್ಯಾನ್ಸ್ ಕ್ರಿಶ್ಚಿಯನ್ ಧರ್ಮವನ್ನ ಸ್ವೀಕರಿಸಿದ್ರೆ ಸ್ವಾಗತಿಸ್ತೀನಿ ಅಂತ ಅವರು ಹೇಳಿದ್ದಾರೆ. ಆಕೆ ಕ್ರಿಶ್ಚಿಯನ್ ಅಲ್ಲ ಮತ್ತು ಮತಾಂತರಗೊಳ್ಳುವ ಆಲೋಚನೆ ಹೊಂದಿಲ್ಲ. ಆದರೆ ಅಂತರ್ಧರ್ಮೀಯ ವಿವಾಹದಲ್ಲಿರುವ ಎಲ್ಲರೂ ಭಾವಿಸುವಂತೆ ಮುಂದೊಂದು ದಿನ ಆಕೆ ನನ್ನ ದೃಷ್ಟಿಕೋನವನ್ನೇ ಹೊಂದಲೂಬಹುದು ಅಂತ ಹೇಳಿದ್ದಾರೆ. ಅದೇನೇ ಇದ್ರೂ ನಾನು ಅವಳನ್ನ ಪ್ರೀತಿಸ್ತೇನೆ ಮತ್ತು ಬೆಂಬಲಿಸ್ತೇನೆ. ನಂಬಿಕೆ, ಜೀವನ ಮತ್ತು ಇತರ ಎಲ್ಲದರ ಬಗ್ಗೆ ಅವಳೊಂದಿಗೆ ಮಾತನಾಡ್ತೀನಿ, ಯಾಕಂದ್ರೆ ಅವಳು ನನ್ನ ಪತ್ನಿ ಅಂತ ಅವರು ಹೇಳಿದ್ದಾರೆ. ನಮ್ಮ ಮೂವರು ಮಕ್ಕಳು ಕ್ರಿಶ್ಚಿಯನ್ ಧರ್ಮದ ಸಂಪ್ರದಾಯದಂತೆ ಬೆಳೀತಿದ್ದಾರೆ. ಹೆಚ್ಚಿನ ಭಾನುವಾರಗಳಂದು ಉಷಾ ಕೂಡ ನಮ್ಮೊಂದಿಗೆ ಚರ್ಚ್ಗೆ ಬರ್ತಾರೆ ಅಂತ ವ್ಯಾನ್ಸ್ ಹೇಳಿದ್ದಾರೆ. ನಾನವಳಿಗೆ ಸಾರ್ವಜನಿಕವಾಗಿ ಹೇಳಿದ್ದೇನೆ ಮತ್ತು ಈಗ ನನ್ನ 10,000 ಆಪ್ತ ಸ್ನೇಹಿತರ ಮುಂದೇನೂ ಹೇಳ್ತೇನೆ. ಹಿಂದೂ ಕುಟುಂಬದಲ್ಲಿ ಬೆಳೆದ ಉಷಾ ನಾನು ಚರ್ಚ್ಗೆ ಹೋಗೋದ್ರಿಂದ ಪ್ರಭಾವಿತಳಾಗ್ತಾಳೆ ಅಂತ ನಾನು ಪ್ರಾಮಾಣಿಕವಾಗಿ ಬಯಸ್ತೇನೆ. ಯಾಕಂದ್ರೆ ನಾನು ಕ್ರಿಶ್ಚಿಯನ್, ನನ್ನ ಹೆಂಡತಿಯೂ ಒಂದು ದಿನ ನನ್ನ ನಂಬಿಕೆಯನ್ನೇ ಒಪ್ಪಬಹುದು ಅಂತ ಭಾವಿಸ್ತೀನಿ ಅಂತ ಹೇಳಿದ್ದಾರೆ. ಹೀಗಿದ್ದು ಒಂದು ವೇಳೆ ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗದೇ ಇದ್ರೆ ಎಲ್ಲರಿಗೂ ಸ್ವತಂತ್ರ ಇಚ್ಛೆ ಇದೆ, ಅದರಿಂದ ನನಗೆ ಸಮಸ್ಯೆಯಾಗದು ಅಂತ ಸ್ಪಷ್ಟಪಡಿಸಿದ್ದಾರೆ.
Now, most Sundays, Usha will come with me to church. As I've told her and I've said publicly, and I'll say now in front of 10,000 of my closest friends, do I hope eventually that she is somehow moved by the same thing that I was moved in by church? Yeah, I honestly do wish that, because I believe in the Christian gospel, and I hope eventually my wife comes to see it the same way. But if she doesn't, Then God says everybody has free will, and so that doesn't cause a problem for me.
ತಮ್ಮ ವಲಸೆ ನಿಲುವನ್ನ ಸಮರ್ಥಿಸಿಕೊಂಡ ವ್ಯಾನ್ಸ್, ಕಾನೂನುಬದ್ಧವಾಗಿ ಬಂದವರ ಬಗ್ಗೆ ಗೌರವ ಇದೆ, ಆದರೂ ಅಮೆರಿಕ ಭವಿಷ್ಯದ ವಲಸೆ ಮಟ್ಟವನ್ನ ಕಡಿಮೆ ಮಾಡಬೇಕು ಅಂತ ಹೇಳಿದ್ದಾರೆ. ವ್ಯಾನ್ಸ್ ಪತ್ನಿ ಉಷಾ ಯಾವುದೇ ಧರ್ಮ ಸ್ವೀಕರಿಸಲಿ, ಅದು ಅವರ ಆಯ್ಕೆ. ಆದರೆ ವ್ಯಾನ್ಸ್ ಹಿಂದೂ ಆಗಿರುವ ತಮ್ಮ ಪತ್ನಿ ಕ್ರಿಶ್ಚಿಯನ್ ಧರ್ಮ ಸೇರ್ಬೇಕು ಅಂತ ಬಹಿರಂಗವಾಗಿಯೇ ಬಯಸ್ತಿರುವಾಗ ಭಾರತದಲ್ಲಿನ ಟ್ರಂಪ್ ಅಭಿಮಾನಿ ಬಲಪಂಥೀಯರು ಈಗ ಯಾಕೆ ಮಾತನಾಡ್ತಿಲ್ಲ ಅನ್ನೋದು ಪ್ರಶ್ನೆ. ಇಲ್ಲಿ ದಿನಬೆಳಗಾದ್ರೆ ಮತಾಂತರದ ಯತ್ನದ ಬಗ್ಗೆ ಬೊಬ್ಬೆ ಹೊಡೆಯುವ, ಅಮಾಯಕರ ಮೇಲೆಲ್ಲ ಮತಾಂತರಕ್ಕೆ ಯತ್ನಿಸಿದ್ರು ಅಂತ ಆರೋಪ ಹೊರಿಸುವ ಈ ಜನ ಈಗ ಯಾಕೆ ವ್ಯಾನ್ಸ್ ವಿಷಯದಲ್ಲಿ ಬಾಯಿ ಹೊಲ್ಕೊಂಡು ಕೂತಿದ್ದಾರೆ? ಹಿಂದೂ ಆಗಿರುವ ಅವರ ಪತ್ನಿ ಅಮೆರಿಕದ ಎರಡನೇ ಮಹಿಳೆ ಅಂತ ಇಲ್ಲಿ ಕೂತು ಹೆಮ್ಮೆ ಪಡೋರು, ಆಕೆಯ ಹಿಂದೂ ಹಿನ್ನೆಲೆ ಬಗ್ಗೆ ಗರ್ವ ಪಡೋರು, ಈಗ ಆಕೆ ಕ್ರಿಶ್ಚಿಯನ್ ಆಗ್ಬೇಕು ಅಂತ ವ್ಯಾನ್ಸ್ ಬಹಿರಂಗವಾಗಿಯೇ ಬಯಸ್ತಿರುವಾಗ ಅದನ್ನ ಯಾಕೆ ವಿರೋಧಿಸಿಲ್ಲ? ಈ ಪ್ರಶ್ನೆ ಯಾಕೆ ಬರುತ್ತೆ ಅನ್ನೋದು ಸ್ಪಷ್ಟ. ಮತಾಂತರದ ವಿಷಯವನ್ನೇ ಮುಂದೆ ಮಾಡುವ, ಲವ್ ಜಿಹಾದ್ ಎಂಬ ಇಲ್ಲದೆ ಇರುವ ಪರಿಕಲ್ಪನೆಯೊಂದನ್ನ ಕಟ್ಟಿ ದ್ವೇಷ ಹಬ್ಬಿಸುವ ಈ ಜನ ವ್ಯಾನ್ಸ್ ಅನ್ನು ಇದರ ಬಗ್ಗೆ ಕೇಳಬೇಕಿತ್ತಲ್ವಾ? ಅವರ ವಿರುದ್ಧ ಇವರ ಆಕ್ರೋಶ ಹೊರಹೊಮ್ಮಬೇಕಿತ್ತಲ್ವಾ? ಯಾಕೆ ಅದು ಸಾಧ್ಯವಾಗ್ತಿಲ್ಲ? ಇಲ್ಲಿ ಮಾತ್ರ ಮತಾಂತರದ ವಿಷಯ ಎತ್ತಿ ರಾಜಕೀಯ ಮಾಡುವ, ಯಾರೋ ಅಮಾಯಕರನ್ನ ಗುರಿ ಮಾಡುವ ದ್ವೇಷದ ಮನಸ್ಥಿತಿ ತೋರಿಸ್ತೀರಾದ್ರೆ ಹಿಂದೂ ಹಿನ್ನೆಲೆಯ ಅಮೆರಿಕದ ಎರಡನೇ ಮಹಿಳೆ ಕ್ರಿಶ್ಚಿಯನ್ ಆಗೋದನ್ನ ಒಪ್ಪೋದು ಯಾವ ರಾಜಕೀಯ? ಹಿಂದೂ ಧರ್ಮದ ಹೆಸರಲ್ಲಿ ಅಮೆರಿಕದಲ್ಲಿ ಸಂಘ ಪರಿವಾರದ ಹಿಂದುತ್ವ ಪ್ರಚಾರ ಮಾಡ್ತಿರುವ ಬಿಜೆಪಿ ಪರ ಸಂಘಟನೆಗಳು ಅಲ್ಲಿನ ಉಪಾಧ್ಯಕ್ಷರ ಹೇಳಿಕೆಗೆ ಅಸಮಾಧಾನ ವ್ಯಕ್ತಪಡಿಸಿದ ಯಾವುದೇ ಸುದ್ದಿ ವರದಿಯಾಗಿಲ್ಲ. ಇಲ್ಲಿ ಟ್ರಂಪ್ ಹಾಗೂ ಅವರ ಸರ್ಕಾರವನ್ನ ಆರಾಧಿಸುವ ಹಿಂದುತ್ವ ಪಡೆಗಳು ಈಗ ಅಲ್ಲಿನ ಉಪಾಧ್ಯಕ್ಷರೇ ನನ್ನ ಹಿಂದೂ ಪತ್ನಿ ಕ್ರಿಶ್ಚಿಯನ್ ಆಗ್ಲಿ ಅಂತ ಬಯಸ್ತೇನೆ ಅಂತ ಹೇಳಿರುವಾಗ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಇಲ್ಲಿನ ಕ್ರೈಸ್ತರ ಮೇಲೆ ಆರೋಪ ಹೊರಿಸುವ, ಅವರ ಮೇಲೆ ಹಲ್ಲೆ ಮಾಡುವ ಬಜರಂಗ್ ದಳದ ನಾಯಕರು, ಸಂಘ ಪರಿವಾರದ ನಾಯಕರು ಬಲಾಢ್ಯ ಅಮೆರಿಕದ ಉಪಾಧ್ಯಕ್ಷ ನೇರವಾಗಿಯೇ ಮತಾಂತರದ ಬಗ್ಗೆ ಹೇಳಿದಾಗ ಗಪ್ಚುಪ್ಪಾಗಿರೋದು ಎಂತಹ ದ್ವಂದ್ವ. ಇದಕ್ಕೆ ಅಲ್ವಾ ಹಿರಿಯರೊಬ್ಬರು ಮೊದಲೇ ಹೇಳಿದ್ದು.
हिपोक्रेसी की भी सीमा होती है।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.